Hi, welcome back to Hema_Shekhar vlogs YouTube channel. ಇನ್ನು ಇದು ನೆಕ್ಸ್ಟ್ ಡೇ ದಿನದ ವ್ಲಾಗ್, ಅಂದರೆ ಗುರುವಾರ ದಿನದ ವ್ಲಾಗ್. ಇವತ್ತು ನಾನು ಬೆಳಗ್ಗೆ 5 ಗಂಟೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಹಾಗೆ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇನ್ನು ನಾವು 2 ರೂಮು ಮಾಡಿದ್ವಿ, ಗಂಡಸರು ಬೇರೆ ಹೆಂಗಸರು ಬೇರೆ, 2 ರೂಮ್ ಮಾಡಿದ್ವಿ. ತುಂಬ ಜನ ಇದ್ವಲ್ಲ ಹಾಗೆ. ಇನ್ನು ಇದು ಬೆಳಿಗ್ಗೆ ನಾನು ಎದ್ದು ವ್ಯೂಸನ್ನು ತೋರಿಸ್ತಾ ಇರೋದು. ಅಲ್ಲಿಗೆ ಬಂದಂತಹ ನಮ್ಮ ಜನಗಳದ್ದು ಗಾಡಿ ಎಲ್ಲ ನಿಲ್ಲಿಸಿದ್ದಾರೆ ನೋಡಿ. ಹಾಗೆ ನಾವು ಹೆಂಗಸರೆಲ್ಲ ಬೇಗ ಎದ್ದು ಸ್ನಾನ ಎಲ್ಲ ಮುಗಿಸ್ಕೊಂಡು ನಂತರ ರೆಡಿ ಆಗ್ತಾ ಇದ್ವಿ. ಅಷ್ಟರಲ್ಲಿ ಇವರು ಅಣ್ಣ, ತಮ್ಮ, ಭಾವ ಹಾಗೆ ಎಲ್ಲರೂ, ನನ್ನ ಹಸ್ಬೆಂಡ್ ಹಾಗೆ ಎಲ್ಲರೂ ಕೂಡ ಎದ್ದರು. ಅವರು ಎದ್ದಾದ ನಂತರ ಮಕ್ಕಳನ್ನ ಸ್ನಾನ ಮಾಡಿಸಿ ಕೊಡಲಿಕ್ಕೆ ಹೇಳಿದೆ. ಹಾಗೆ ಸ್ನಾನ ಮಾಡಿಸಿ ಬಿಟ್ಟರು. ನಂತರ ಅವರನ್ನು ಮಕ್ಕಳನ್ನು ಕೂಡ ನಾವು ರೆಡಿ ಮಾಡಿದ್ವಿ. ಎಲ್ಲರೂ ಕೂಡ ರೆಡಿಯಾಗಿ ಅಲ್ಲಿಂದ ಹೊರಟ್ವಿ. ರೂಮಿಂದ ಒಂದು 5-10 ನಿಮಿಷ ಇತ್ತು ಅಷ್ಟೇ ನಡೆದುಕೊಂಡು ಬರಲಿಕ್ಕೆ. ಹಾಗೆ ಬಂದ್ವಿ ನಾವು ಅಲ್ಲಿಗೆ. ಇವಾಗ ನೋಡಿ manthralaya ನಾವು ತಲುಪಿದ್ದೇವೆ. ತಿಂಡಿ ಏನೂ ತಿನ್ನಲಿಲ್ಲ, ಹಾಗೆ ಡೈರೆಕ್ಟಾಗಿ manthralaya ಕ್ಕೆ ಬಂದ್ವಿ. ದರ್ಶನ ಎಲ್ಲ ಮಾಡಿಕೊಳ್ಳುವ ನಂತರ ತಿಂಡಿ ಎಲ್ಲ ತಿಂದರೆ ಆಯಿತು ಅಂತ ಅಂದ್ಕೊಂಡ್ವಿ. ಅಲ್ಲಿಂದ ಒಳಗಡೆ ಹೋದ್ವಿ ನಾವು. ಒಳಗಡೆ ಹೋಗಿ ನೋಡಬೇಕಾದ್ರೆ ತುಂಬ ಅಂದರೆ ತುಂಬ ರಶ್. ಎಷ್ಟು ಜನ ಇದ್ರು ಅಂದರೆ ಅಲ್ಲಿಂದ ಮತ್ತೆ ಒಳಗಡೆ ದರ್ಶನಕ್ಕೆ ಬಿಡ್ತಾನೆ ಇರಲಿಲ್ಲ, ಅಷ್ಟು ರಶ್ ಆಗಿತ್ತು. ನಾವೊಂದು ಹೋಗಬೇಕಾದ್ರೆ 8, 8:30 ಆಗಿತ್ತು. ಅಲ್ಲಿಂದ ಒಳಗಡೆ ಬಿಡ್ತಾನೆ ಇರಲಿಲ್ಲ, ತುಂಬ ಅಂದರೆ ತುಂಬ ರಶ್. ಹಾಗೆ ಇನ್ನು ಒಳಗಡೆ ಹೋಗಲಿಕ್ಕೆ ಟೈಮ್ ಇದೆಯಲ್ಲ ಅಂತ ಹೇಳಿ ಹಾಗೆ ಅಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ ನಾವು. ಹಾಗೆ ಸುತ್ತೆಲ್ಲ ಸ್ವಲ್ಪ ನೋಡಿಕೊಂಡೆ ಅದೇ ಥರ. manthralaya ಕ್ಕೆ ಹೋಗಲಿಕ್ಕೆ ಸಿಕ್ಕಿದ್ದೇ ಪುಣ್ಯ ಅಲ್ವಾ ನಮ್ಮದು. ಹಾಗಾಗಿ ಫುಲ್ ಎಲ್ಲ ನೋಡಿಕೊಂಡೆ, ಹಾಗೆ ವಿಡಿಯೋ ಕೂಡ ಮಾಡಿಕೊಂಡೆ. manthralaya ಕ್ಕೊಮ್ಮೆ ಹೋಗಬೇಕು ಅಂತ ಹೇಳೋದು ಒಂದು ಕನಸಾಗಿತ್ತು, ಹೋಗಬೇಕು ದರ್ಶನ ಮಾಡಬೇಕು ಅಂತ. ಸಡನ್ ಸಡನ್ನಾಗಿ ಹೋಗಬೇಕು ಅಂತ ಮಾತು ಬಂದು ಹಾಗೆ ಎಲ್ಲರೂ ಕೂಡ ಹೊರಟ್ವಿ. ಇಷ್ಟು ಬೇಗ manthralaya ಕ್ಕೆ ಹೋಗಿ ರಾಯರ ದರ್ಶನ ಮಾಡೋ ಪುಣ್ಯ ಸಿಗ್ತದೆ ಅಂತ ಕನಸಲ್ಲೂ ಕೂಡ ಅಂದ್ಕೊಂಡಿರಲಿಲ್ಲ. ಆ ಭಾಗ್ಯ ಸಿಕ್ಕಿದೆ ನಮಗೆ, ನಾವೇ ನಿಜವಾಗ್ಲೂ ಪುಣ್ಯವಂತರು. ಫಸ್ಟ್ ನಾವು ಒಳಗಡೆ ಹೋದಾಗ ನಮಗೆ ದರ್ಶನಕ್ಕೆ ಒಳಗಡೆ ಹೋಗ್ಲಿಕ್ಕೆ ಆಗಲಿಲ್ಲ, ಯಾಕಂದರೆ ಹೇಳಿದರೆ ಫುಲ್ ರಶ್ ಇತ್ತು ಅಂತ ಹೇಳಿದ್ದೆಲ್ಲ. ಹಾಗೆ ಸ್ಟಾಪ್ ಮಾಡಿದ್ರು, ಜನಗಳು ಜಾಸ್ತಿ ಇದ್ದಾರೆ. ಹಾಗೆ ಅಲ್ಲಿ ಅನೌನ್ಸ್ಮೆಂಟ್ ಕೂಡ ಮಾಡ್ತಾಯಿದ್ರು, ಭಕ್ತಾದಿಗಳು ಅಡ್ಜಸ್ಟ್ ಮಾಡಿಕೊಳ್ಬೇಕು, ಸಹಕರಿಸಬೇಕು, ನಮ್ಮ ನಿರೀಕ್ಷೆಗೆ ಮೀರಿದ 4 ಪಟ್ಟು ಜನ ಜಾಸ್ತಿ ಇವತ್ತು ಸೇರಿದ್ದಾರೆ ಅಂತೆಲ್ಲ ಹೇಳ್ತಾ ಇದ್ರು. ನಾವು ಹೋಗಿರುವಂಥದ್ದು ಗುರುವಾರ ದಿವಸ. ರಶ್ ಇರ್ತದೆ ಅಂತ ಮೊದಲೇ ಅಂದ್ಕೊಳ್ತಾ ಇದ್ವಿ, ಹೇಳ್ತಾ ಇದ್ರು ಕೂಡ ಅವತ್ತು ರಶ್ ಇರ್ತದೆ ಅಂತ. ರಶ್ ಇದ್ದರೂ ಪರವಾಗಿಲ್ಲ, ನಮಗೆ ಗುರುವಾರದ ದಿವಸನೇ ರಾಯರ ದರ್ಶನವನ್ನು ಮಾಡಬೇಕು ಅಂತ ಒಂದು ನಮ್ಮ ಎಲ್ಲರದ್ದು ಕನಸಾಗಿತ್ತು.
ಮೊದಲು ಹೋದಾಗ ನಮಗೆ ದರ್ಶನಕ್ಕೆ ಆಗಲಿಲ್ಲ. ಇನ್ನು ಅಲ್ಲಿ ಹಸ್ಬೆಂಡಿದು ಪರಿಚಯದವರೊಬ್ಬರಿದ್ದರು, ಅವರು ನಾನು ದರ್ಶನಕ್ಕೆಲ್ಲ ವ್ಯವಸ್ಥೆ ಮಾಡ್ತೇನೆ ಅಂತ ಹೇಳಿದರು. ಹಾಗೆ ಫಸ್ಟ್ ಮೊದಲಿಗೆ ನಾವು ತಿಂಡಿ ಎಲ್ಲ ಮಾಡಿಕೊಂಡು ಮತ್ತೆ ವಾಪಸ್ ಬಂದ್ವಿ ಅಲ್ಲಿಗೆ. ದರ್ಶನಕ್ಕೆ ಟೈಮ್ ಇದ್ದ ಕಾರಣ ಹೋಟೆಲ್ಗೆ ಹೋಗಿ ತಿಂಡಿ ಎಲ್ಲ ತಿಂದ್ಕೊಂಡು ನಂತರ ಹೋಗಿ ಒಳಗಡೆ ಹೋಗಿ ದರ್ಶನ ಮಾಡಿಕೊಂಡ್ವಿ. ಇನ್ನು ಒಳಗಡೆ ಯಾವುದೇ ರೀತಿಯಾದ ಫೋಟೋಸ್ ವೀಡಿಯೋಸ್ ಮಾಡ್ಕೊಳ್ಳಿಕ್ಕಿರಲಿಲ್ಲ. ಹಾಗೆ ನಂತರ ಅಲ್ಲಿ ದರ್ಶನ ಎಲ್ಲ ಮಾಡಿಕೊಂಡು ಮತ್ತೆ ವಾಪಸ್ ನಾವು ರೂಮಿಗೆ ಬಂದು ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡ್ವಿ. ಅಂದರೆ ದೇವಸ್ಥಾನಕ್ಕೆ ಹೋದ ಕಾರಣ ಸಾರಿ ಉಟ್ಟಿದ್ವಲ್ಲ, ಹಾಗಾಗಿ ಅದನ್ನೆಲ್ಲ ಚೇಂಜ್ ಮಾಡಿಕೊಂಡು ಬೇರೆ ಡ್ರೆಸ್ ಹಾಕ್ಕೊಂಡು ಅಲ್ಲಿಂದ ಮತ್ತೆ ಹೊರಟ್ವಿ. ನೆಕ್ಸ್ಟ್ ನಮಗೆ ಸಿಕ್ಕಿದ್ದು ಪಂಚಮುಖಿ ದೇವಸ್ಥಾನ. ಅಲ್ಲಿ ಕೂಡ ಅಷ್ಟೇ ತುಂಬಾ ರಶ್ ಇತ್ತು. ಲೈನಲ್ಲೇ ನಿಂತು ಒಳಗಡೆ ಹೋಗಿ ಪೂಜೆ ಎಲ್ಲ ಮಾಡ್ಕೊಂಡು ಬಂದ್ವಿ. ನಂತರ ಇನ್ನೊಂದು ಕಡೆ ಬಂದಾಗ ರಾಯರ ಮೂಲಸ್ಥಾನ ಅಂತ ಹೇಳ್ತಾ ಇದ್ರು. ಇದು ರಾಯರಿಗೆ ಬಳಸ್ತಿದ್ದನ್ನ ಒರಳು ಕಲ್ಲಂತೆ. ಹಾಗೆ ಅಲ್ಲೇ ಇದ್ದಂಥ ಬಿಚ್ಚಲಮ್ಮನ ದೇವಸ್ಥಾನಕ್ಕೆ ಕೂಡ ಹೋಗಿ ಅಲ್ಲಿಂದ ಮತ್ತೆ ಹೊರಟ್ವಿ. ಅಷ್ಟರಲ್ಲಿ ಸಂಜೆ ಆಗಿತ್ತು, ಹಸಿವಾಗ್ತಾಯಿತ್ತು, ಮಕ್ಕಳೆಲ್ಲ ಇದ್ರೆಲ್ಲ ಹಸಿವಾಗ್ತಾಯಿತ್ತು ಮಕ್ಕಳಿಗೂ ನಮಿಗೂ. ಹಾಗಾಗಿ ಮತ್ತೆ ಹೋಟೆಲಿಗೆ ಬಂದ್ವಿ. ಹೋಟೆಲಲ್ಲಿ ನಮಗೆ ಬೇಕಾದಂಥ ಸ್ನ್ಯಾಕ್ಸ್ ಎಲ್ಲ ಆರ್ಡರ್ ಮಾಡಿಕೊಂಡು ಟೀ ಎಲ್ಲ ಕುಡಿದು ಹಾಗೆ ನಂತರ ಅಲ್ಲಿಂದ ಹೊರಟ್ವಿ ನಾವು. ಅಲ್ಲಿಂದ ಕೂಡ ಹೊರಟಾಗ ತುಂಬಾ ಲೇಟ್ ಆಗಿತ್ತು ನಮ್ಮದು. ಮತ್ತು ರಾತ್ರಿ ಕೂಡ ಆಯಿತಲ್ಲ ತಲುಪಬೇಕಾದ್ರೆ. ತಿಂಡಿ ತಿನ್ನುವಾಗ ಲೇಟ್ ಆಗಿದ್ದ ಕಾರಣ ಅಷ್ಟೊಂದು ಹಸಿವು ಆಗ್ತಿರ್ಲಿಲ್ಲ. ಇನ್ನು ನಾವೆಲ್ಲ ಹಸಿವು ಆಗ್ತದೆ ಅಂದ್ಕೊಂಡು ಸ್ವಲ್ಪ ಪಾರ್ಸಲ್ ಎಲ್ಲ ತಗೊಂಡಿದ್ವಿ. ಇನ್ನು ನಾವು ಬಂದು ಹಂಪಿಗೆ ಬಂದು ಅಲ್ಲಿ ರೂಮ್ ಮಾಡಿ ಸ್ಟೇ ಆದ್ವಿ. ಇವತ್ತು ಹಂಪಿಯಲ್ಲಿ ನಾವು ಸ್ಟೇ ಆದದ್ದು. ಹಾಗೆ ಪಾರ್ಸಲೆಲ್ಲ ತಗೊಂಡು ಬಂದಿದ್ವಲ್ಲ, ಹಾಗೆ ಅದನ್ನು ಸ್ವಲ್ಪ ಎಲ್ಲರೂ ಕೂಡ ಶೇರ್ ಮಾಡಿಕೊಂಡು, ತಂದದ್ದನ್ನು ಶೇರ್ ಮಾಡಿಕೊಂಡು ತಿಂದು ಇವತ್ತು ನಾವು ಹಂಪಿಯಲ್ಲಿ ಸ್ಟೇ ಆಗಿ ನೆಕ್ಸ್ಟ್ ಡೇ ಹೊರಡುವ ಅಂತ ಸ್ಟೇ ಆದ್ವಿ. ಇನ್ನು ಮುಂದಿನ ವ್ಲಾಗಲ್ಲಿ ಎಲ್ಲಿಗೆಲ್ಲ ಹೋದ್ವಿ ನೆಕ್ಸ್ಟ್ ಡೇ ಅಂತ ನಾನು ತಿಳಿಸಿಕೊಡ್ತೇನೆ. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you. See you in the next vlog. Bye.